ಇನ್ನೊಂದು ಸ್ವಲ್ಪ ಅದ ಸರ್, ಇನ್ನೊಂದು ಸ್ವಲ್ಪ ದೊಡ್ಡ ದೊಡ್ಡ.
ನಮಸ್ಕಾರ ಸ್ನೇಹಿತರೆ, ತಮ್ಮೆಲ್ಲರಿಗೂ ಭೀಮಾಶಂಕರ್ ಮಾಡುವ ನಮಸ್ಕಾರಗಳು. ತಮ್ಮೆಲ್ಲರಿಗೂ ಒಂದು ಸಿಹಿ ಸುದ್ದಿ ಕೊಡೋಕ್ಕೊಂದು ಈ ವಿಡಿಯೋ ಮಾಡ್ತಾ ಇದ್ದೇವೆ. ನಮ್ಮ ಸಾಕಷ್ಟು ಗ್ರಾಹಕರಿದ್ದೀರಿ. ಈಗಾಗಲೇ ನೂರಾರು ವಿಡಿಯೋಗಳನ್ನು ಎಲ್ಲ ಬೆಳೆಯ ಕುರಿತು ನಾವು ಒಂದು ನಿಮಗೆ ಮಾಹಿತಿಯನ್ನು ಹಂಚಿಕೊಟ್ಟಿದ್ದೇವೆ. ಇನ್ನೊಂದೇನಪ್ಪ ಅಂತಂದ್ರೆ, ವಿಶೇಷವಾಗಿ ಒಂದು ಕಂಪ್ನಿಯಲ್ಲಿ ನಾವು ಕಂಪ್ನಿ ಪರವಾಗಿ ಒಂದು ವಿಸಿಟಿಗೆ ಬಂದಿದ್ದೇವೆ. ಆ ಕಂಪ್ನಿ ಹೆಸರು ಪ್ರೋ ಅಗ್ರೋ ಬಯೋಟೆಕ್ ಅಂತೇಳಿ. ಇದು ಸುಮಾರು 13 ವರ್ಷದ ಕಂಪನಿ, ಮಹಾರಾಷ್ಟ್ರ ಮತ್ತು ಕರ್ನಾಟಕ ಬೌಂಡ್ರಿಯಲ್ಲಿತ್ತು. ಇವಾಗ ಏನಂತಂದ್ರೆ, ಇದು ಒಂದು ಸಿಸ್ಟಮ್ದಾಗ ಬಂದ ತಕ್ಷಣ ನಾವು ಒಂದು ಈ ಕಂಪ್ನಿ ಪರಿಚಯ ಆಗಿ ಒಂದು 2 ತಿಂಗಳಾಯಿತು. 2 ತಿಂಗಳು ಏನು ನಮಗೆ ಗೊತ್ತಾಯ್ತಲ್ಲ, ಆ ತಕ್ಷಣವೇ 1.5 ತಿಂಗಳಿಂದ ಈ ಒಂದು ಕಬ್ಬಿನ ಪ್ಲಾಟಿಗೆ ನಾವು ಒಂದು ಈ ಪ್ರಾಡಕ್ಟನ್ನು ನಾವು ಯೂಸ್ ಮಾಡಕ್ಕೆ ಕೊಟ್ಟಿದ್ದೇವೆ ಅಂತಂದ್ಮೇಲೆ, ಬಟ್ ಇಲ್ಲಿ ಒಂದು ನಾವು ಟ್ಯಾಲಿ ತೋರಿಸ್ಬೇಕಾಗ್ಯದ. ಈ ಕಬ್ಬಿನ ಜೊತೆ ಒಂದು ತಿಂಗಳು ಮುಂಚೆ ಕಟಾವಾಗಿದಲ್ಲ ಸರ್, ಹಾಂ, ಆ ಕಬ್ಬು ಮತ್ತು ಈ ಕಬ್ಬು ಇದ್ದೇವೆ.
ಹ್ಞೂ, ಒಂದು ತಿಂಗಳು ಕಟಾವು.
ಇವಾಗ ನೋಡ್ಬೋದು, ಅದು ಈಗ ಏನು ಕಬ್ಬು ಇವ್ರು ವಿಡಿಯೋ ಮಾಡ್ತಾ ಇದಾರಲ್ಲ, ಅದು ಇವ್ರದಾವಲ್ಲ ಈ ಪ್ಲಾಟ.
ಅದನ್ನು ಅವ್ರದೇ ಹೊಲ ಅದ.
ಅದು ಒಂದು ತಿಂಗಳು ಮೊದಲು ಕಟಾವ್ ಆಗ್ಯದ. ಅದಕ್ಕೆ ನಮ್ಮ ಡಾಕ್ಟರ್ ಭೂಮ್ ಕೊಟ್ಟಿಲ್ಲ. ಈಗ ನಾವೇನು ಮಾತಾಡ್ತಾ ಇದ್ದೇವಲ್ಲ, ಈಗ ಈ ಒಂದು ಕಬ್ಬಿನ ಪ್ಲಾಟಕ್ಕೆ ಅದು ಕಡ್ದು ಒಂದು ತಿಂಗಳು ಹಿಂದಗಡೆ ಇದು ಕಡ್ದದ. ಇದಕ್ಕೆ ಡಾಕ್ಟರ್ ಭೂಮ್ ಕೊಟ್ಟಿದ್ದೀವಿ. ಅದಕ್ಕೆ ಏನದ, ಕೊರೇಜನ, ಸರ್ಕಾರಿ ರಾಸಾಯನಿಕ ಗೊಬ್ಬರ ಎಲ್ಲ ಕೊಟ್ರ ಒಂದು ತಿಂಗಳ ಮುಂಚೆ ಕಡಿದ್ರು ಅದ್ರ ಇದ್ರ ಅರ್ಧ ಇಲ್ಲ. ಅದಕ್ಕೆ ವ್ಯತ್ಯಾಸ ಮಾಡೋ ಸಂಬಂಧ ನಿಮಗೆ ತೋರಿಸೋ ಸಂಬಂಧ ಹೇಳ್ತಾ ಇದ್ದೇವೆ. ಅದಕ್ಕೆ ಆ ರೈತರ ಒಂದು ಅನಿಸಿಕೆ ಕೇಳೋನು, ಏನವರು ಆ ಕಬ್ಬಿಗೆ ಏನು ಕೊಟ್ಟರು, ಈ ಕಬ್ಬಿಗೆ ಏನು ಕೊಟ್ರ, ಬದಲಾವಣೆ ಏನಾಯ್ತು ಅನ್ನೋದು ಬದಲ್ದಾಗ ನಾವು ಈಗ ಚರ್ಚೆ ಮಾಡೋದ. ನಮಸ್ಕಾರ ರೀ.
ನಮಸ್ಕಾರ ನಮಸ್ಕಾರ.
ನಮ್ದೊಂದು ಹೆಸರು ಪರಿಚಯ ಮಾಡಿಕೊಡ್ರಿ.
ದಯಾನಂದ ನಿಂಗನಗೌಡ ಬಿರಾದರ್ ಅಂತ ಹೇಳ್ರಿ.
ದಯಾನಂದ ನಿಂಗನಗೌಡ ಬಿರಾದಾರ್ ರೀ.
ಹಾಂ ರೀ.
ನಿಮ್ಮೂರಿ?
ನಾಗರಳ್ಳಿ ರೀ.
ನಾಗರಹಳ್ಳಿ. ತಾಲೂಕು ರೀ?
ಸಿಂದಗಿ ರೀ.
ಸಿಂದಗಿ ಡಿಸ್ಟಿಕ್, ವಿಜಯಪುರ.
ವಿಜಯಪುರ.
ಈಗ ಅದು ಹೊಲ ನಿಮ್ದ?
ನಮ್ಮದೇ ರೀ ಅದನ್ನು.
ಇದು ಹೊಲ ನಿಮ್ದ?
ಹಾಂ, ಹ್ಞೂ ರೀ.
ಎರಡು ಪ್ಲಾಟ್ ಅವ ನಿಮ್ಮ. ಅಂದ್ರ ನೀವು ನಿಮ್ಮ ಬಾಯಲ್ಲಿ ನೀವೇ ಹೇಳ್ರಿ, ಹೇಳ್ತಾನೆ ಹೇಳ್ರಿ, ಏನು ನಿಮ್ಗೆ ವ್ಯತ್ಯಾಸ ಐತೆ ನಮ್ಮ ಡಾಕ್ಟರ್ ಬೊಂಬ್ ಕೊಡೋದು?
ನನಗೆ ಮೊದಲು ಅಷ್ಟು ಕೂಡಿ ನಾ ರಸಾಯನ ಗೊಬ್ಬರ ಯೂಸ್ ಮಾಡ್ತಿದ್ದೆ ರೀ.
ಒಟ್ಟು ಎರಡು ಹೊಲ ರಾಸಾಯನಿಕ ಗೊಬ್ಬರ ಯೂಸ್ ಮಾಡ್ತಿದ್ರಿ.
ಎರಡು ಹೊಲ. ಇದು ಒಂದು ಸಲ ನಮ್ಮ ದೋಸ್ತ ಹೋದ ವರ್ಷ ಹೇಳಿದ್ದೆ ನನಗೆ, ಆದರೂ ಮಾಡೋಕ್ಕಾಗಿಲ್ಲ, ಮಾಡಿದ್ದಿಲ್ಲ.
ಇವ್ರು ಎಡಿಗೆಯವರು ಆದರ್ಶ ಹೇಳಿದ್ರು ಮಾಡಿದಿಲ್ಲ. ಈ ವರ್ಷ ನೋಡ್ಬೇಕಂತ ಈ ಒಂದು ಪ್ಲಾಟ್
ಈ ಸಲ 3 ಎಕರೆ ಮಾಡಿ ನೋಡ್ಬೇಕಂತೇಳಿ ಇದಕ್ಕೆ ಡಾಕ್ಟರ್ ಭೂಮ್ ಹಾಕೀನಿ ರೀ. ಅದಕ್ಕೆ ರಸಾಯನ ಗೊಬ್ಬರ ಕೊರಜನ್ ಹೊಡೆದೀನಿ ರೀ.
ಅದು ಆಚೆ ಹೇಳ್ರಿ ಸರ್. ಆಚೆಗಡೆ
ಹಚ್ಕೊಳ್ರಿ.
ಹೋಗಿ ಬರ್ರಿ ಇನ್ನೊಂದ್ ಸ್ವಲ್ಪ ಅದ.
ರಾಸಾಯನಿಕ ಗೊಬ್ಬರ ಏನು ಬರ್ತಾ ಆತ ಹೋಗಿ ಬರ್ರಿ ನೀವು.
ಇಲ್ಲ ಇಲ್ಲ ಇಲ್ಲ, ಎಲ್ಲರೂ ಅಲ್ಲೇ ರೀ.
ಹಾಂ ರೀ, ರಾಸಾಯನಿಕ ಗೊಬ್ಬರ ಅದಕ್ಕೆ ಕಡಿಗೆ ಮಾಡ್ಯಾರ 2 ಎಕರೆ ಅನ್ರಿ ಅದು.
ಹಾಂ, 2 ಎಕರೆ.
ಆ 2 ಎಕರೆಕ್ಕೆ ಅದು ಎಷ್ಟು ದಿನ ಮುಂದೆ ಹೋಗ್ಯದ ಸರ್?
ಅದು ಒಂದು ತಿಂಗಳು ರೀ.
ಅದು ಒಂದು ತಿಂಗಳು ಮುಂದೆ ಹೋಗ್ಯದ. ರಾಸಾಯನಿಕ ಗೊಬ್ಬರ, ಕೋರೇಜನ್ ಎಲ್ಲ ಬಳಸಿರಿ.
ಹಾಂ,
ಬಟ್ ಇದಕ್ಕೆ ನಮ್ಮ ಡಾಕ್ಟರ್ ಭೂಮಾ ಎಲ್ಲ ಏನು ಬರ್ತದೆ ನಮ್ಮ ಸಾವಯವ ಕಂಪ್ನಿ ಇದಕ್ಕೆ ಬಳಸಿರಿ.
ಇದಕ್ಕೆ ಬಳಸೀನಿ ರೀ.
ಒಂದು ತಿಂಗಳು ಹಿಂದಿದ್ರು ಈ ಕಬ್ಬಿನಲ್ಲಿ ಏನು ಬದಲಾವಣೆ ಆಗಿದ್ರಿ?
ಇಲ್ಲೇ ನೋಡ್ರಲ್ಲ ಸರ್, ನೀವೇ ಗೊತ್ತಾಗ್ತದೆ. ಇದು ದಳ ನೋಡ್ರಿ, ಹಾಕಿ ದಳ ನೋಡ್ರಿ, ದಳ ನೋಡ್ರಿ, ಬೇಕಾದ್ರೆ ಹೈಟ್ ನೋಡ್ರಿ.
ಇಲ್ಲ, ನಮಗೆ ಗೊತ್ತಾಗ್ಯದ ಈಗ ನಿಮ್ಮ ಬಾಯಲ್ಲೇ ಹೇಳ್ರಲ್ಲ.
ಡಾಕ್ಟರ್ ಭೂಮ್ ಒಂದ್ ಎಕರೆಗೆ ಎಷ್ಟ್ ಪ್ಯಾಕೆಟ್ ಹಾಕಿರಿ ಇದು?
ಇದು 3 ಪ್ಯಾಕೆಟ್ ಹಾಕೀನಿ ರೀ.
3 ಪ್ಯಾಕೆಟ್ ಹಾಕಿರಿ.
ಹ್ಞೂ, 9 ಪ್ಯಾಕೆಟ್, 9 ಪ್ಯಾಕೆಟ್.
ಟೋಟಲ್ 3 ಎಕರೆಗೆ 9 ಪ್ಯಾಕೆಟ್ ತಂದ್ ಹಾಕಿರಿ. ಹಾಕಿದ ಮ್ಯಾಗ ನಿಮ್ಮ ಕಬ್ಬಿನೊಳಗ ಏನೇನ್ ಚೇಂಜಸ್ ಐತೆ ಒಂದ್ ಸ್ವಲ್ಪ ಬೇರೆ ರೈತರಿಗೆ ಹೇಳ್ರಿ ಗೊತ್ತಾಗಂಗ.
ಅಂದ್ರೆ ನಮ್ಗೆ ಕಬ್ಬು ಹೊಡೆದಿದ್ದಿಲ್ಲ ರೀ
ಹ್ಮ್.
ಬರ್ರಿ ಸರ್.
ಮೊದಲು, ಒಟ್ಟ ಕಬ್ಬು ಹೊಡೆದಿದ್ದಿಲ್ಲ.
ಹಾ ಹಾ ಓಕೆ ಓಕೆ.
ಈ ಕಬ್ಬು ಹೊಡೆದ ದಳ ದಮ್ ಹಿಡ್ದ ರೀ, ಹೈಟ್ ಆಗ್ಯದ ಮನಗಂಡ ಫಸ್ಟ್ ಕ್ಲಾಸ್. ಹಾಂ,
ರೋಗಿಲ್ಲ.
ಅಂದ್ರ ಇದು ಕಬ್ಬ ಏನದ ನಿಮ್ದು ಜಾಸ್ತಿ ಮರಿ ಹೊಡೆದಿದ್ದಿಲ್ಲ, ಅಂದ್ರೆ ಈಗ ಜಾಸ್ತಿ ಮರಿ ಹೊಡೆದದ.
ಯಾವುದೂ ರೋಗ ಇಲ್ರಿ, ಹೊಡೆದಿದ್ದಿಲ್ಲ ರೀ. ಹಾಂ, ದಪ್ಪ ಇದ್ದಿಲ್ಲ.
ಅಂದ್ರೆ ಇದು ದಳ ಏನದ ದಪ್ಪ ಇದ್ದಿದ್ದಿಲ್ಲ, ದಪ್ಪ ಆಗ್ಯದ.
ಇಲ್ಲಿ ಬರೀ
ಮತ್ತಿದು ಎಷ್ಟನೇ ಕುಳಿ ಅದ್ರ ಈಗ?
ಇದು ಎರಡನೇದು ರೀ ಇದು.
ಎರಡನೇದು.
ಹ್ಞೂ,
ನೀವೇನೋ ಹಳಕಾಗ್ಯದ ತೆಗೆದ ಕಿಸಿಂದ ಬೇರೆ ಹಚ್ಬೇಕು ಜೂನ್ ಕತ್ತಲಾಗತ್ತೀರಿ ರಗಳೆ.
ಹೌದು ಹೌದು ರೀ.
ಎದ್ರ ಸಂಬಂಧ ತೆಗಿಬೇಕಂತ ಮಾಡಿದ್ರಿ?
ಅಂದ್ರೆ 6 ಫುಟ್ನ ಸಾಲು ಮಾಡ್ಬೇಕಂದಿದ್ದೆ ರೀ ನಾವು ತೆಗೆದು.
ಹಾ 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 ಓಕೆ, ಈ ಸದ್ಯ ಇದನ್ನೆಲ್ಲ ಬಳಕೆ ಮಾಡೋದ್ರಿಂದ ನಿಮಗೆ ಯಾವ ತರ ರಿಸಲ್ಟ್ ಕೊಟ್ಟದ, ನಿಮ್ ಸ್ಯಾಟಿಸ್ಫ್ಯಾಕ್ಷನ್ ಅದ ಏನು?
ಹ್ಞೂ,
ಮತ್ತೆ ಬೇರೆ ರೈತರು ನಿಮ್ಗೆ ಏನು ಕೇಳಕತ್ತಾರ ಈಗ ಇಲ್ಲಿ?
ಈಗ ಹೊಲ ಬಂದು ನೋಡಿ ನೋಡಿ ಹೋಗ್ಲಕತ್ತಾರೆ ನಮ್ಮ ಹೊಲ್ದಾಗ.
ನೋಡಿ ನೋಡಿ ಹೋಗ್ಲಕತ್ತಾರ ಏನ್ ಹಾಕಿರಿ ಅಂತೇಳಿ.
ಹಾಂ, ನಾವು ಡಾಕ್ಟರ್ ಭೂಮಿ ಯೂಸ್ ಮಾಡಿನ ತಿಳಿನಿ ರೀ.
ನೀವೇನಂತ ಹೇಳಕತ್ತೀರಿ ಅವ್ರಿಗೆ? ಡಾಕ್ಟರ್ ಯೂಸ್ ಮಾಡಿ ಅಂತ ಹೇಳಿರಿ.
ಹ್ಞೂ,
ಓಕೆ, ಬೇರೆ ರೈತರಿಗೆ ನೀವು ಸಜೆಷನ್ ಮಾಡ್ತಿರಲ್ಲ?
ಹಾಂ, ಮಾಡ್ತೀನಲ್ಲ ರೀ.
ಮಾಡ್ತೀರಿ.
ಹ್ಞೂ,
ನಿಮಗಿದು ಡಾಕ್ಟರ್ ಭೂಮ್ ಯೂಸ್ ಮಾಡಿದಕ್ಕೆ ಸಂತೃಪ್ತಿ ಅದ್ರಿ?
ಅದ ರೀ.
ಓಕೆ, ಮತ್ತೆ ಏನಾದರೂ ಬೇರೆ ರೈತರಿಗೆ ಹೇಳಂಗಿದ್ರಪ್ಪ ಅಂತಂದ್ರೆ ಸಜೆಷನ್ ಮಾಡ್ರಿ ಏನಾದರೂ.
ಅದ ಆಯ್ತು.
ಆಯ್ತು ಸರ್, ಒಂದು ಮೊಬೈಲ್ ನಂಬರ್ ಹೇಳ್ರಿ, ಹೆಸರೇನು?
ನಮ್ಮ ನಂಬರ್ ಹೇಳ್ರಿ.
ಹಾಂ ರೀ,
ದಯಾನಂದ್ ನಿಂಗನಗೌಡ ಬಿರಾದ ರೀ, ಸಾಕಿ ನಾಗರಳ್ಳಿ.
ಹಾಂ ರೀ.
ನನ್ನ ಮೊಬೈಲ್ ನಂಬರ್ ಬಂದುಬಿಟ್ಟು 6361764078.
ಹೆಚ್ಚಿನ ಮಾಹಿತಿಯಾಗಿ ಯಾರ ಡೌಟ್ ಇದ್ರ ರೈತರು ಖುದ್ದಾಗಿ ಇವ್ರ ತೋಟಕ್ಕೆ ಬಂದ್ರು ನೋಡ್ಬೋದು.
ನೋಡ್ಬೋದು.
ಮಾಡ್ಯಾರ ಒಂದ್ ತಿಂಗಳು ಮುಂದಿದ್ರು ಅದು ಕಡಿಮೆ ಅದ, ಒಂದ್ ಮುಂದೆ ಕಟಾವ್ ಮಾಡ್ಯಾರ ಸರ.
ಹೌದು ಸರ್.
ಬಟ್ ಅದೊಂದು ತಿಂಗಳು ಹಿಂದಗಡೆ ಕಡದ್ರು ಏನದ ಅದ್ರ ಡಬಲ್ ಅದ. ಹೈಟ್ನಲ್ಲಿ ಇರ್ಬೋದು, ಗ್ರೀನೆಸ್ ಮರಿ ಮಾಡ್ಕೊರ್ತೀವಿ ನಾವು ಮಾಡ್ಕೊಂಬ ನೀವು ಮಾತಾಡ್ತಾ ಅದು.
ಬರ್ಲಿಲ್ಲ, ಇಡೀ ಒಂದ್ 3 ಎಕರೆ ಪೂರ ಬರ್ಲಿದ್ದು.
ಸರ್, ನೀವು ಮಾತಾಡ್ರಿ ಸರ್ಪಂಚ್ ಸರ್, ಮಾತಾಡ್ಕೋತಿದೆ ನೋಡಿ.
ಇದು ಒಂದು ಡಾಕ್ಟರ್ ಭೂಮ್ ಆರ್ಗ್ಯಾನಿಕ್ ಗೊಬ್ಬರ ಯೂಸ್ ಮಾಡ್ತಾ ರೈತರು ಹೇಳ್ದಾಗೆ. ಇದು ಪಕ್ಕದಲ್ಲಿರೋದು ರಾಸಾಯನಿಕ ಗೊಬ್ಬರ ಮತ್ತು ಕೊರಜನ್ ಯೂಸ್ ಮಾಡೋಂಥ. ಒಂದು ತಿಂಗಳ ಈ ಕಬ್ಬಿನಕಿನ ಮುಂದ್ಗಡೆ ಕಟಾವು ಮಾಡಿದ್ದಾರೆ. ಆದರೂ ಇದರ ಬೆಳವಣಿಗೆ ರಾಸಾಯನಿಕ ಹಾಕಿ ಬಂದಿರೋ ಕಬ್ಬಿಂದು ಒಂದು ಇದು ಡಾಕ್ಟರ್ ಭೂಮ್ ಆರ್ಗ್ಯಾನಿಕ್ ಗೊಬ್ಬರ ಯೂಸ್ ಮಾಡಿ ಬೆಳೆದಿರೋ ಪ್ರಾಡಕ್ಟ್. ಈ ಥರ ಒಂದು ಉತ್ತಮ ಗುಣಮಟ್ಟದ ಒಂದು ಬೆಳವಣಿಗೆಯನ್ನ ಕಂಡಿದೆ ಕಬ್ಬು.
ಹೇಳ್ಬರ್ರಿ ಸರ್.
ಈ ಥರ ದಳ ಪಿಂಡು ಬಂದಿದೆ, ಮರಿ ಜಾಸ್ತಿ ಹೊಡೆದಿದೆ.
ಎರಡನೇ ವರ್ಷದಿಂದ ಅದ ಇದು.
ನೋಡ್ಬೋದು, ಕುಳೆ ಕಬ್ಬಿದು.
ಇಲ್ಲಿ ಬರ್ರಿ ಇಲ್ಲಿ.
ಮರಿ ಸಂಖ್ಯೆ ನೋಡ್ಬೋದು ನಾವು ಇಲ್ಲಿ ಈ ಥರ.
ಇದು ನೆಕ್ಸ್ಟ್ ಇಯರ್ ವರ್ಷದಿಂದ ವರ್ಷ ಡೆವಲಪ್ ಆಗೋತ್ ಹೋಗ್ತದ್ರಿ ಭೂಮಿ.